ನಾವು ಬೆಳಗ್ಗೆ ಎದ್ದ ಕೂಡಲೇ ಹಸು ಕರುಗಳನ್ನು ಸ್ನಾನ ಮಾಡಿಸಿ ಹಾಲು ಕರೆದು ಅದನ್ನು ಡೈರಿಗೆ ಹಾಕಿ ಬರುತ್ತೇವೆ.
ಒಂದು ಹಸು ಸಾಕಿಕೊಂಡು ಜೀವನ ನಡೆಸಬಹುದಾ? ನಡೆಸಬಹುದು ಎಂದು ಹೇಳುತ್ತಾರೆ ಇಲ್ಲಿ ಒಬ್ಬರು. ಉದ್ಯೋಗ ಅರಸಿ ಪಟ್ಟಣಕ್ಕೆ ಹೋಗುವ ಈಗಿನ ಯುವ ಜನರು ಇದನ್ನು ಅನುಸರಿಸಬೇಕು. ಹಾಗಾದರೆ ಬನ್ನಿ ಹೇಗೆ ಎಂದು ಅವರಿಗೆ ಕೇಳೋಣ. ನಮಸ್ತೆ.
ಖಂಡಿತವಾಗಿಯೂ ಲಕ್ಸುರಿ ಆಗಿ ಅಲ್ಲದಿದ್ದರೂ ಸಿಂಪಲ್ ಆಗಿ ಜೀವನ ನಡೆಸಬಹುದು.
ಹಾಗಾದರೆ ಇದರ ಬಗ್ಗೆ ಪ್ರತಿದಿನದ ನಿಮ್ಮ ರೊಟೀನ್ ಹೇಗಿರುತ್ತೆ?
ನಾವು ಒಂದು ಹಸು ಮತ್ತು ಅದರ ಒಂದು ಕರು ಸಾಕುತ್ತಿದ್ದೇವೆ. ಅವು ಸಹ ನಮ್ಮ ಕುಟುಂಬದ ಸದಸ್ಯರಂತೆ ನಾವು ಅವುಗಳನ್ನು ನೋಡುತ್ತೇವೆ. ನಾವು ಬೆಳಗ್ಗೆ ಎದ್ದ ಕೂಡಲೇ ಹಸು ಕರುಗಳನ್ನು ಸ್ನಾನ ಮಾಡಿಸಿ ಹಾಲು ಕರೆದು ಅದನ್ನು ಡೈರಿಗೆ ಹಾಕಿ ಬರುತ್ತೇವೆ. ಬೆಳಗ್ಗೆ ಮತ್ತು ಸಾಯಂಕಾಲ ಹಾಲನ್ನು ಕರೆಯುತ್ತೇವೆ. ಈ ಹಸು ಬೆಳಗ್ಗೆ ನಾಲ್ಕು ಲೀಟರ್ ಮತ್ತು ಸಾಯಂಕಾಲ ನಾಲ್ಕು ಲೀಟರ್ ಹಾಲು ಕೊಡುತ್ತೆ. ಒಂದು ಲೀಟರ್ಗೆ ಮೂವತ್ತೆರಡು ರು ಆದರೆ ಎಂಟು ಲೀಟರ್ಗೆ ಇನ್ನೂರ ಐವತ್ತಾರು ರು ಪ್ರತಿದಿನದ ನಮ್ಮ ಆದಾಯ ಇರುತ್ತದೆ. ನಾವು ಇರುವ ಜಾಗ ನೀರಾವರಿ ಇರುವುದರಿಂದ ಇಲ್ಲಿ ಹಸಿ ಹುಲ್ಲು ಯಾವಾಗಲೂ ಇರುತ್ತದೆ. ನಮ್ಮದೇಯಾದ ಮೂರು ಎಕರೆ ಜಮೀನು ಇದ್ದು ಅದರಲ್ಲಿ ಬಿಟ್ಟು ಬಂದರೆ ಸಾಕು, ಅವು ಮೇಯುತ್ತಾ ಇರುತ್ತವೆ. ಒಟ್ಟಿಗೆ ಅವುಗಳಿಗೆ ಹಸಿ ಹುಲ್ಲು ಇಂಪಾರ್ಟೆಂಟ್.
ಹಳ್ಳಿ ಕಡೆಯಿಂದ ಪಟ್ಟಣಕ್ಕೆ ಉದ್ಯೋಗ ಅರಸಿ ಹೋಗುವ ಯುವಜನರು ಮತ್ತೆ ಹಳ್ಳಿಯ ಕಡೆ ಬಂದು ಸ್ವಂತ ಉದ್ಯೋಗ ಮತ್ತು ದುಡಿಮೆ ಮಾಡುವುದಾದರೆ ಹೈನುಗಾರಿಕೆ ಉತ್ತಮವಾಗಿದೆ. ಉತ್ತಮವಾಗಿದೆ ಅನ್ನೋ ಮಾತ್ರಕ್ಕೆ ಅಷ್ಟು ಈಸಿ ಅಲ್ಲ, ಕಷ್ಟ ಪಡ್ಬೇಕು. ಮೊಸರು ತಿನ್ನೋ ಆಸೆ ಇದ್ದರೆ ಕೈ ಕೆಸರು ಮಾಡ್ಕೋಬೇಕು. ತುಂಬಾ ಹಸುಗಳಿದ್ದರೆ ಅವುಗಳಿಗೆ ನೋಡಿಕೊಳ್ಳಲು ಅಷ್ಟೇ ಜನರು ಬೇಕಾಗುತ್ತಾರೆ. ಅದೇ ನಿರಂತರ ಕಾಯಕ ಆಗಿರುತ್ತದೆ. ಹಾಲು ಕರೆಯುವುದು, ಮೇಯಿಸುವುದು, ಹುಲ್ಲು ತಂದು ಹಾಕುವುದು, ಸಗಣಿ ತೆಗೆದು ಹಾಕುವುದು ಇವೆಲ್ಲ ನಿರಂತರ ಪ್ರಕ್ರಿಯೆಯಾಗುತ್ತದೆ.
ಹಸುವಿನ ಸೇವೆಯೊಂದಿಗೆ ಜೀವನ ನಡೆಸುವುದು ಒಂದೆಡೆ ಆಧ್ಯಾತ್ಮಿಕ ಶಾಂತಿಯನ್ನು ನೀಡುತ್ತದೆ, ಇನ್ನೊಂದೆಡೆ ಅದರ ಜೀವನಶೈಲಿಯೊಂದಿಗೆ ಪ್ರಕೃತಿಯ ಜೊತೆಗೆ ಸಂಪರ್ಕ ಬೆಳೆದಂತೆ ಆಗುತ್ತದೆ. ಹೌದು, ಒಂದು ಹಸು ಸಾಕಿಕೊಂಡು ಸರಳ ಮತ್ತು ನೆಮ್ಮದಿಯ ಜೀವನ ನಡೆಸುವುದು ಸಾಧ್ಯ. ಹಸು ನಮ್ಮ ಭಾರತೀಯ ಗ್ರಾಮೀಣ ಜೀವನದ ಅನ್ಯೋನ್ಯ ಅಂಗವಾಗಿದೆ. ಅದು ಆರ್ಥಿಕ ಸಂಪತ್ತಷ್ಟೇ ಅಲ್ಲ, ಪೌಷ್ಟಿಕತೆಯ ಮೂಲವೂ ಹೌದು. ಹಸುವಿನಿಂದ ಲಭ್ಯವಾಗುವ ಹಾಲು ಪ್ರತಿದಿನ ಆಹಾರದ ಅವಶ್ಯಕತೆಗಳನ್ನು ಪೂರೈಸುತ್ತದೆ. ಹಾಲಿನಿಂದ ದೊರೆಯುವ ತುಪ್ಪ, ಮೊಸರು, ಬೆಣ್ಣೆ ಇತ್ಯಾದಿಗಳನ್ನು ಉಪಯೋಗಿಸಿ ಮನೆಯ ಖರ್ಚನ್ನು ಕಡಿಮೆ ಮಾಡಬಹುದು. ಅದು ಮಾರುಕಟ್ಟೆಗೆ ಮಾರಾಟ ಮಾಡಬಹುದಾದ ಆದಾಯದ ಮೂಲವಾಗಿದೆ.